ಕೊಂಡೋಗಂಗೆ.
ಹ್ಞೂ, ಅದು ಸರಿ ಚೆನ್ನಾಗೈತೆ.
ಹಾಂ ಹಾಂ
ಇದು ಅತ್ಯಂತ ಒಳ್ಳೇದು.
ನಾನು ಇದನ್ನ ಕೊಡೋದು ಬೇಡ ಅದನ್ನ.
ಏ ಬಿತ್ತನೆಗೆ ಅಂತನಾ?
ಹಾಂ, ಚಿಕ್ಕದನ್ನ ಬಿಸಾಕ್ಬಿಟ್ಟು ಅದ್ರ ಜೊತೆಗೆ ಮಡಿಕೋದು.
ಹ್ಞೂ, ಚೆನ್ನಾಗಿ ಬಿಡ್ರಿ.
ಹಲೋ.
ಅಪ್ಪನ ಹೆಸರು ಉಳಿಸ್ತದೆ.
ಹಾಂ,
ಇಟ್ಕೊಳ್ಳೋದು. ಹ್ಞೂ, ಬಿಡಿ ಅಂತೀನಿ.
ಅಪ್ಪನಿಗೆ ಏನಿತ್ತು ಪಾಯಿಂಟ್ ಎಲ್ಲ ಅದೇನೆ.
ಶಿವಲಿಂಗಣ್ಣವರೇ, ಇದು ಓರ್ಗರು.
ಅಣ್ಣ ಹೊರ್ಗರಣ
ಓರಿ ಯಾವ ಊರಿಗೆ ಹುಟ್ಟಿರೋದು ಇದು?
ಚೆಲುವಂಗ್ ಹುಟ್ಟುದಣ್ಣ, ನಮ್ಮ ಮನೇಲಿ ಹುಟ್ಟವು.
ಮನೇಲಿ ನಿಮ್ಮ ಮನೇಲೇ ಹುಟ್ಟಿರೋದು? ನಿಮ್ಮ ಮನೆಯಲ್ಲೇ ಹುಟ್ಟಿರೋ ಕರು.
ಹೌದು,
ಕರ್ನಾಟಕ ಚೆಲುವ, ಭಾಳ ಚೆನ್ನಾಗಿ ಹುಟ್ಟಿದೆ ಕರು.
ಚೆಲುವ. ಯಗ್ನೂರು ರಸ ಇದಣ್ಣ, ಯಗ್ನೂರಲ್ಲಿ ತಳಿ ಹಸಿಂದು.
ಹಾಂ ಹಾಂ ಹಾಂ. ಇದ್ರಮ್ಮ ಯಗ್ನೂರು ಹಸುನಾ?
ಹಾಂ, ಯಗ್ನೂರು ರಸ
ಹಾಂ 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 ಹಾಂ. ಎಷ್ಟು ತಿಂಗಳಾಗಿದೆ ಕರುಗೆ?
ಅಣ್ಣ. ಕರೀಗ ಈಗ ತುಂಬ ಆರು ಬೀಳ್ತು, ಆರು ತಿಂಗಳು ನಡೀತೈತೆ.
ಆರು ತಿಂಗಳು ನಡೀತೈತೆ. ಹಾಂ, ತುಂಬ ಚೆನ್ನಾಗಿ ಹುಟ್ಟಿದೆ ಕರು. ಹಾಂ, ಬೀಜಕ್ಕಾಗೋ ಲಕ್ಷಣಗಳು ಇದೆ ಎಲ್ಲ.
ಅದೇ ಅಣ್ಣ, ಹೋರಿ ಮಗ್ಳಿಗೆ ಮಡಿಕಾಣ ಇದನ್ನ ಅಂತ ಆಸೆ ಮಾಡ್ತಾ ಇದ್ದೀವಿ.
ಹಾಂ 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 ಹಾಂ. ಮನೇಲೇ ಹುಟ್ಟಿದ ಕರ.
ಮನೇಲೆ ಹುಟ್ಟಿರೋದು.
ಹಾಂ ಹಾಂ, ತುಂಬ ಶೋಕಿಯಾಗಿ ನಿಂತೈತೆ.
ಎಂತ ಡಿಸೈನ್ ನೋಡಿ, ಅದೇನು ನಿಂತದೆ.
ಓಕೆ, ಅದಕ್ಕೆ ಹಿಡ್ದು ಎಲ್ಲ ಮನೆ ತಕ ಕಟ್ಟಾಕ್ಬಿಟ್ಟೆ, ಬಿಟ್ಬಿಟ್ಟಿದ್ದು.
ಹ್ಞೂ.
ಅದು ಕೂಟಕ್ಕೆ ಚೆನ್ನಾಗದಣ್ಣ.
ಅದು ಕೂಟಕ್ಕೆ ಆಯ್ತದೆ,
ಹಾಂ,
ಒಂದು ಕೊಂಬು ಕಟ್ ಮಾಡ್ಕೊಳೋದೆ.
ಗೋಡೆಗೆ ತಿಕ್ಬಿಟ್ಟು ಮೇಲೆ ಮುಸ್ಕೆದ್ಬಿಟ್ಟದೆ.
ಆ ಎಂಜರನು ಚೆನ್ನಾಗದ ಅವಕ್ಕೆ.
ಶಿವಲಿಂಗಣ್ಣವರೇ, ಇವು ಕರುಗಳೆಲ್ಲ ನಿಮ್ಮಲ್ಲೇ ಹುಟ್ಟಿರೋವು?
ಹಾಂ, ಎಲ್ಲ ಚೆಲುವಂಗ್ ಹುಟ್ಟವೆ ಅಣ್ಣ.
ಇವು ನಾಲ್ಕು ಚೆಲುವನವಾ?
ಹಾಂ, ನಾಲ್ಕು ಚೆಲುವಿನವೆ.
ಹಾಂ, ನಾಲ್ಕು ಹಸುಗಳಿಗೂ ಚೆಲುವ ಹೋರಿನೇ ಬಿಟ್ಟಿದ್ರಿ.
ಹಾಂ, ಚೆಲುವ ಹೋರಿನೇ ಬಿಟ್ಟಿದೆ
ಈ ಕರು ಕೇಳ್ತಾ ಇದ್ದಾರೆ ಯಾರು ವ್ಯಾಪಾರಕ್ಕೆ?
ಅಣ್ಣ. ಎಲ್ಲ ಕೇಳ್ತಾವ್ರೆ, ನಾನು ವ್ಯಾಪಾರ ಇಕ್ಕಿಲ್ಲ, ಇನ್ನು ಮೂಗಿಗೆ ಏನು ಹಾಕಿಲ್ಲ.
ಹಾಂ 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 ಹಾಂ.
ಸದ್ಯಕ್ಕೆ ಇದೊಂದು ಹೋರಿ ಮಗ್ಳು ಮಡಿಕೋಣ ಅಂತ ನೋಡೋಣ ಯಾವ ಥರ ಬರ್ತದೆ ಅಂತ ಮಡಿಕೊಂಡಿದ್ದೀವಿ.
ಮಡಿಕೊ ಅಂದರೆ ಕೊಡಲ್ಲ ಅಂತ ನಿರ್ಧಾರ ಮಾಡಿದ್ದೀರಾ? ಹಾಂ ಹಾಂ ಹಾಂ.
ನೋಡೋಣ, ಬೆಳೀತಾ ಇರಲಿ.
ಹ್ಞೂ ಹ್ಞೂ. ಹಾಲು ಹಸು ಹಾಲು ಅಷ್ಟೇ, ನೀವೇನು ಎಕ್ಸ್ಟ್ರಾ ಏನು ಕೊಡ್ತಾಯಿಲ್ಲ? ಹಾಂ, ಅದೇ ಅಲ್ಲ, ತಾಯಿ ಹಾಲು ಅಷ್ಟೇ.
ಇಲ್ಲ ಅಣ್ಣ, ಅದೇ ಹಾಲು. ಹಾಂ, ತಾಯಿ ಹಾಲು.
ಹ್ಞೂ ಹ್ಞೂ. ಒಂದು ರೌಂಡ್ ಹಂಗೆ ಹಾಕ್ಬಿಡಿ, ಹಂಗೆ ಬಿಡಿ. ಹಾಂ, ಬನ್ನಿ. ಹ್ಞೂ. ಹಾಂ, ಶಿವಲಿಂಗಣ್ಣವ್ರು ಹಂಗೆ ತಮ್ಮ ಮೊಬೈಲ್ ನಂಬರ್ ಹೇಳಿ.
Double nine zero one double two double two eight one.
ಹಾಂ, ಅಂದರೆ ವ್ಯಾಪಾರಕ್ಕಿಲ್ಲ ಇದು?
ವ್ಯಾಪಾರಕ್ಕಿಲ್ಲ ಅಣ್ಣ.
ಇಲ್ಲ. ಹಾಂ ಹಾಂ. ಇಲ್ಲಿ ಯಾವ ಹಸು ಕರುಗಳು ಸೇಲಿಗೆ ಏನಾರು ಕೊಡ್ತೀರಾ?
ಅಣ್ಣ ಎಲ್ಲ ಕೊಡ್ತೀನಿ, ಇನ್ನು ಹಾಲು ಕುಡಿಯೋದು ಬಿಡ್ಬೇಕು.
ಹಾಂ, ಇದು. ಹಾಂ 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 ಹಾಂ.
ಇದೊಂದು ಮಾತ್ರ ಸದ್ಯ ಕೊಡಲ್ಲ.
ಈ ಕರು ಮಾತ್ರ ಕೊಡಲ್ಲ, ಮಡಿಕೊಂತೀರ.
ನಮ್ಗೇನಾರ ಬೀಜಕ್ಕೆ ಆಯ್ತದೆ ಅಂದ್ರೆ ಮಡಿಕತ್ತೀವಿ, ಇಲ್ಲ ಅಂದ್ರೆ ಆಮೇಲೆ ಕೊಡ್ತೀನಿ, ಆಗಲ್ಲ ಅಂತ ಬಂದ್ರೆ.
ಹ್ಞೂ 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 ಹ್ಞೂ. ಇದು ಹೆಣ್ಗರು.
ಹಾ, ಅದೇ ಎರಡು ಎಣ್ಗಾರ ಎರಡು ಹೋಗರ ಬಿಟ್ಟಿದ್ದೀನಿ. ಓಡ್ ಬಂದ್ಬಿಡ್ತದೆ ಮನ್ಸಂದಕ್ಕೆ, ಯಾರ ಬರಲಿ. ಇಲ್ಲ.
ನಾನು ಕುಡಿತಾ ಇದ್ರೆ ಏನೇನಪ್ಪ ಮಾಡತ್ತೆ ಥರ ಬರ್ದಿರ.
ಶಿವಣ್ಣವ್ರೆ, ಇದು ಹೆಣ್ಗರ?
ಹೆಣ್ಗರಣ.
ಹಾಂ ಹಾಂ ಹಾಂ. ನಿಮ್ಮೂರಲ್ಲೇ ಇರೋದು?
ನಮ್ಮೂರಲ್ಲೇ ಇರೋದು, ಚೆಲುವಂಗುಟ್ಟದ್ದು.
ಹಾಂ. ಕರ್ನಾಟಕ ಚೆಲುವ ಮಗಳು.
ಹಾಂ, ಮಗಳು.
ಎಲ್ಲ ಒಳ್ಳೊಳ್ಳೆ ಕರುಗಳೇ ಹುಟ್ಟಿದೆ ಪಾಪ ಹೋರಿ.
ಏನಣ್ಣ ಇನ್ನೊಂದು ಇನ್ನೊಂದು ನಾಲ್ಕು ದಿನ ಇರ್ಬೇಕಾಯ್ತು ಇಲ್ಲಿ ಗಂಟ ನಮ್ಮ ಹತ್ರ.
ಆಕಸ್ಮಿಕವಾಗಿ ಏನೋ. ಹಾಂ ಹಾಂ. ಕರು ಒಂದು ಏಳು ತಿಂಗಳಾಗಿದೆಯಾ? ಐದು ಐದರಿಂದ ಆರು.
ಅಣ್ಣ ಇಲ್ಲ, ಒಂದು ಎಂಟು ಏಳು ಎಂಟು ತಿಂಗ್ಳು ಎಂಟು ತಿಂಗ್ಳು ಆಗಿರ್ಬೇಕು.
ಹಾಂ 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 ಹಾಂ. ತುಂಬ ಚೆನ್ನಾಗಿ ಹುಟ್ಟಿದೆ. ವ್ಯಾಪಾರಕ್ಕೆ ಯಾರು ಕೊಡ್ತಾರಾ?
ಇಲ್ಲ ಅಣ್ಣ, ಕೊಡ್ತಾ ಇಲ್ಲ ಅವರು.
ಕೊಡ್ತಾ ಇಲ್ಲ. ಹಾಂ ಹಾಂ ಹಾಂ. ಹಸು ಇದೇನೆ.
ಹಸು ಅದೇನೆ.
ಹ್ಞೂ.
ಮೊದಲು ಎರಡು ಕರ ಎರಡು ಜನ ಹುಟ್ಟಿದಣ್ಣ, ಇದಕ್ಕಿಂತ ಚೆನ್ನಾಗಿ ಹುಟ್ಟಿದ ಚೆಲುವನ್ಗೆನೆ ಕೊಟ್ಕೊಂಡ್ಬಿಟ್ರು.
ಹಾಂ ಹಾಂ. ಹ್ಞೂ, ಹಳೆ ಹಸು ಇದು, ಹಳೆ ಹಸು.
ಹಳೆ ಹಸು, ಎರಡು ಹಳೆ ಹಸುನೇ
ಹ್ಞೂ. ನೋಡ್ಬೋದು. ಏನು ಮನ್ಸಾರೆ ಹಾಲು ಕುಡ್ಕೊಂಡು ಬೆಳಿತವೆ, ಏನು ಹಾಲು ಕರ್ಕೊಳ್ಳಲ್ಲ ಇವರು.
ಬೆಳಿತವೆ. ಒಂದೊಂದು ಟೈಮ್ ಕರೀತಾರೆ ಬೆಳಗ್ಗೆಲಿ, ಇನ್ನು ನಾಳೆ ಬೆಳಗ್ಗೆ ಗಂಟ ಅಷ್ಟೇ ಅವೇ ಬಿಡಿತವೆ.
ಹಾಂ ಹಾಂ. ಅಷ್ಟೆ. ಹಾಂ ಹಾಂ ಹಾಂ.
ಹಾಂ, ಮನೆಗೆ ಏನು ಬೇಕಷ್ಟು ಕರ್ಕೋತಾರೆ.
ಹ್ಞೂ. ಬರೀ ಶಿವಲಿಂಗಣ್ಣವ್ರ ಮನೇಲೇ ಹುಟ್ಟಿದಾವೆ ನಾಲ್ಕು ಹಸು ಕರುಗಳು. ಇನ್ನೂ ಸ್ವಲ್ಪ ಬೆಳೆದ ಮೇಲೆ ಕೊಡ್ತೀರಾ? ಹಾಂ ಹಾಂ ಹಾಂ.
ಹಾಂ, ಈಗೆಲ್ಲ ಒಂದು ಇವೆಲ್ಲ ಒಂದು ನಾಲ್ಕುವರೆ ತಿಂಗಳು ಐದು ತಿಂಗಳಣ್ಣ.
ನಾಲ್ಕು ನಾಲ್ಕು ತಿಂಗಳು ಕರುಗಳು. ಹಾಂ ಹಾಂ ಹಾಂ. ತುಂಬ ಚೆನ್ನಾಗಿದ್ದಾವೆ. ಒಂದು ನೋಡೋಕ್ಕೆ ಒಂಥರ ಆನಂದ ನಾಲ್ಕು ಕರುಗಳು.
ಆ ಥರ ನಮ್ಮ ಬಸ್ತಿ ಕೊಡ್ಸಿದ್ದೆ
ಹಾಂ. ಯಾವುದಕ್ಕೆ?
ಆ ಥರ ಅಣ್ಣ ಮೊದಲಾಕಿದ್ದು.
ಹಾಂ ಹಾಂ. ಇದು ಓರ್ಗರ ಎತ್ತ ಆಗುತ್ತೆ.
ಹಾಂ ಹಾಂ ಹಾಂ
ಅದು
ಹಾಂ. ಬೆಳಗ್ಗೆ ಹೋಗಿ ಕೊಡ್ಸ್ಕೊ ಬಂದಿದೆ ಅಂದ್ರಲ್ಲ, ಹತ್ತು ಗಂಟೆ ಹೋಗಿ.
ಹಾಂ ಅದು ಹಾಂ ಅದು ಬಸ್ತಿ ಕೊಡ್ಸಿದ್ದೆ.